ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದನದಲ್ಲೂ ಕೂಡ ಚರ್ಚೆ ಆಗಿರುವಂಥದ್ದು. ಪ್ರಿಯಾಂಕ ಖರ್ಗೆ ಸದನದಲ್ಲಿ ಈ ಒಂದು ವಿಚಾರವನ್ನು ಹೇಳಿರುವಂಥದ್ದು. ಸರ್, ಇವಾಗ ಪ್ರಿಯಾಂಕ ಖರ್ಗೆ ಅವರು ಸದನದಲ್ಲಿ ಒಂದು ಈ ವಿಚಾರವನ್ನು ಹೇಳಿದ್ದಾರೆ, ಅದು ನಿಮ್ಗೆ ನೋಡಿದರೆ ಇದ್ರ ಗಮನಕ್ಕೆ ಏನಾದ್ರು ಬಂದಿದೆಯಾ ಅಂತ ಹೇಳಿದ್ದು
ನಾನು ಭಾಳಷ್ಟು ದಿನಗಳಲ್ಲಿ ನನ್ನ
BJP ಯ ವಕ್ತಾರ, ಅಲ್ಪಸಂಖ್ಯಾತ ಅಲ್ಪಸಂಖ್ಯಾತರ ಕಮಿಷನಿನ ಅಧ್ಯಕ್ಷರು ಏನಂತ ಬರೀತಾರೆ ಅಂದ್ರೆ, ನನ್ನ ಏ ನಾನು ಒಂದು ರಿಪೋರ್ಟ್ ಮಾಡಿದ್ದೀನಿ ವಕ್ಫ್ ಸ್ಕ್ಯಾಮ್ದು, two point three lakh crores scam ಇದೆ, Congress ಎಲ್ಲರೂ ಇದ್ದಾರೆ, ಬಹಳಷ್ಟು ಜನ ಬೇರೆ ಬೇರೆ ಲೀಡರ್ಗಳು ಇನ್ವಾಲ್ವ್ ಇದ್ದಾರೆ, ಇದನ್ನ ಮುಚ್ಚಾಕ್ಲಿಕ್ಕೆ ಯಡಿಯೂರಪ್ಪ ಅವರು, ಅಂದ್ರೆ ಅಂದಿನ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರು ಅವ್ರ ಮಗನ್ ಕಳಿಸಿದ್ರು.
ನೋಡಿ ಸರ್, ಇಲ್ಲಿ ನಿಮಗೆ
ಅಂದ್ರೆ ಯಾರು? ಇಂದಿನ ರಾಜ್ಯಾಧ್ಯಕ್ಷರಾದಂತ ಬಿ ವೈ Vijayendra ಅವ್ರಿಗೆ ಕಳಿಸಿದ್ರು. ನನಗೆ ಕೋಟ್ಯಾಂತರ ರೂಪಾಯಿ ಆಫರ್ ಮಾಡಿದ್ರು. ಬಹಳ ಸ್ಪಷ್ಟವಾಗಿ ಇದೇ ಮಾರ್ಪಡಿಯವರು ಹೇಳ್ತಾರೆ, ನನ್ಗೆ ನನ್ನ ಮನೆಗೆ ಗನ್ಮ್ಯಾನ್ ತಗೊಂಡು Vijayendra ಅವ್ರು ಬಂದಿದ್ರು, ನನಗೆ ಒಂದಲ್ಲ ಹತ್ತಲ್ಲ ಇಪ್ಪತ್ತಲ್ಲ ನೂರೈವತ್ತು ಕೋಟಿ ರೂಪಾಯಿ ಆಫರ್ ಮಾಡಿದ್ರು ಈ ವಕ್ಫ್ ವಿಚಾರಗಳನ್ನ ಬಿಟ್ಬಿಡ್ಲಿಕ್ಕೆ. ಇದ್ರಲ್ಲಿ ಎಲ್ಲರೂ ಎಲ್ಲರೂ ಶಾಮೀಲ್ ಇದ್ದಾರೆ, ಬಿಟ್ಬಿಡ್ಲಿಕ್ಕೆ ನೂರೈವತ್ತು ಕೋಟಿ ರೂಪಾಯಿ ಆಫರ್ ಮಾಡಿದಾರೆ ಅಂತ ನೇರವಾಗಿ ಲೈವ್ ಆಗಿ ಹೇಳ್ತಾರೆ.
ಮತ್ತು ಇದ್ರ ಜೊತೆಗೆ ಇದೊಂದು
ಪ್ರೈಮ್ ಮಿನಿಸ್ಟರ್ಗೆ ಲೆಟರ್ ಬರೀತಾರೆ. ಯಾರು? BJP ಯ ವಕ್ತಾರರು, ಅಲ್ಪಸಂಖ್ಯಾತ ಅಲ್ಪಸಂಖ್ಯಾತರ ಕಮಿಷನಿನ ಅಧ್ಯಕ್ಷರು. ಏನಂತ ಬರೀತಾರೆ ಅಂದ್ರೆ, ನನ್ನ ಏ ನಾನು ಒಂದು ರಿಪೋರ್ಟ್ ಮಾಡಿದ್ದೀನಿ ವಕ್ಫ್ ಸ್ಕ್ಯಾಮ್ದು, two point three lakh crores scam ಇದೆ, Congress ಎಲ್ಲರೂ ಇದ್ದಾರೆ, ಬಹಳಷ್ಟು ಜನ ಬೇರೆ ಬೇರೆ ಲೀಡರ್ಗಳು ಇನ್ವಾಲ್ವ್ ಇದ್ದಾರೆ, ಇದನ್ನ ಮುಚ್ಚಾಕ್ಲಿಕ್ಕೆ ಯಡಿಯೂರಪ್ಪ ಅವರು, ಅಂದ್ರೆ ಅಂದಿನ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರು ಅವ್ರ ಮಗನ್ ಕಳಿಸಿದ್ರು. ಅಂದ್ರೆ ಯಾರು? ಇಂದಿನ ರಾಜ್ಯಾಧ್ಯಕ್ಷರಾದಂತ ಬಿ ವೈ Vijayendra ಅವ್ರಿಗೆ ಕಳಿಸಿದ್ರು. ನನಗೆ ಕೋಟ್ಯಾಂತರ ರೂಪಾಯಿ ಆಫರ್ ಮಾಡಿದ್ರು. ಬಹಳ ಸ್ಪಷ್ಟವಾಗಿ ಇದೇ ಮಾರ್ಪಡಿ BJP ಪ್ರೆಸಿಡೆಂಟ್ ಅವರು, ಇವಾಗಿನ ಪ್ರೆಸಿಡೆಂಟ್ ಅವರು ನೂರೈವತ್ತು ಕೋಟಿ ರೂಪಾಯಿ ಯಾರ ಹಿತಾಸಕ್ತಿ ಕಾಪಾಡ್ಲಿಕ್ಕೆ ಕೊಡ್ಲಿಕ್ಕೆ ಹೋಗಿದ್ರು.
ಇದು
ಅವ್ರೇನ್ ಹೇಳ್ತಾರೆ, ನನಗೆ ನಿಮ್ಗೆ ಈ ವಯಸ್ಸಾಗಿದೆ, ಈ ವಯಸ್ಸಿನಲ್ಲಿ ನಿಮ್ಗೆ ಚಿಕಿತ್ಸೆ ಕೂಡ ದುಡ್ಡಿಲ್ಲ, ನೀವು ಒಂದು ಸಂಖ್ಯೆ ಹೇಳಿ, ಆ ಸಂಖ್ಯೆ ಪ್ರಕಾರ ನಾವು ನಿಮ್ಗೆ ದುಡ್ಡು ಮುಟ್ಟಿಸ್ತೀವಿ. ಇದು ನನ್ನ ಮಾತಲ್ಲ, ಈ ಮಾತು BJP ಯವರ ವಕ್ತಾರರದು, ಕಮಿಷನಿನ ಅಧ್ಯಕ್ಷರದು. ಯಾರ ವಿರುದ್ಧ? ಅಂದಿನ ಮುಖ್ಯಮಂತ್ರಿಯರ ವಿರುದ್ಧ.
ಸೊ ಇದು ಅವರು ಹೇಳ್ತಾ ಇರುವಂಥದ್ದು. ಅಂದರೆ ಇವ್ರು ಕೆಲವು ದಾಖಲೆಗಳು ಇಟ್ಕೊಂಡಿದ್ದಾರೆ, ನೀವು ಕೊಟ್ಟಿರೋಂಥ ವರದಿ ಮತ್ತು ಕೆಲವು ಕಡೆ ಹೇಳಿರುವಂಥ ಇಂಟರ್ವ್ಯೂಸು.
ನೋಡಿ ನೋಡಿ ನಾನು ಈ ಕೊಟ್ಟ ವರದಿ ಇದೆಯಲ್ಲ, ಅದು ಏಳು ಸಾವಿರ ಪುಟಗಳದ್ದು. ಭಾಳಷ್ಟು ಕಷ್ಟಪಟ್ಟು ಎಲ್ಲ ಕಡೆ ಸಂಗ್ರಹ ಮಾಡಿ, ವಿಷಯಗಳ ಸಂಗ್ರಹ ಮಾಡಿ ಆ ರಿಪೋರ್ಟನ್ನು ಕೊಟ್ಟಿದ್ದೇನೆ. ಅದರ ಮೇಲೆ ಯಾರೆಲ್ಲ ತಡೆ ಒಡ್ಡುತ್ತಾರೋ, ಯಾರೆಲ್ಲ ತಡೆ ಒಡ್ಡಿದ್ದಾರೆ ವಿಷಯ ಬಗ್ಗೆ ನಾನು ಎಲ್ಲರ ಮೇಲೂ ಕಿಡಿಕಾರಿದ್ದೇನೆ. ಆಗ ನಮ್ಮ ನಮ್ಮ ಸರ್ಕಾರ ಇದ್ದಾಗ ನಾನು ಮಾಡಿದಾಗ ಕೇವಲ ಎರಡು ಎರಡು ತಿಂಗಳಿರುವತ್ತಿಗೆ ಅದು ಮಂಡಿ ವರದಿ ಕೊಟ್ಟಿದ್ದೆ, ಮಂಡನೆ ಮಾಡಲಿಕ್ಕೆ ಅವಕಾಶ ಸಿಗಲಿಲ್ಲ. ಅದರಂತೆ Congress ನವರು ಬಂದಿದ್ದರು. ಈಗ ಕಡೆಗೆ ಅದು ಮಂಡನೆ ಆದ್ದು ನಮ್ಮ ಸರ್ಕಾರ ಇರಬೇಕಾದ್ರೇ. ನನಗೆ ಅಂದು ಎರಡು ಸಾವಿರದ ಹನ್ನೆರಡು ಹದಿಮೂರಲ್ಲಿ ನನಗೆ Vijayendra ಯಾರನ್ನು ಕೂಡ ಗೊತ್ತಿಲ್ಲ ಇತ್ತು. ಅವರೊಡನೆ ಮಾತಾಡಿದ್ದು ನಾನು ಎರಡನೇ ಸಲವನ್ನು ನಮ್ಮ ನಮ್ಮ ಯಡಿಯೂರಪ್ಪ ಅವರು ಸಿ ಎಮ್ ಆಗಿದ್ದಾಗ ಅವ್ರ ಜೊತೆ ಮಾತಾಡಿದ್ದೆ ನಾನು. ಅದು ಆಫೀಸಲ್ಲಿ, ನನ್ನ ಮನೆಗೆ ಯಾ ಅವರು ಯಾವಾಗಲೂ ಬಂದಿಲ್ಲ. ಆಗ ನಾನು ಹೇಳಿದೆ, ನಾನು ನಾನು ಏನು ಮಾಡಿದ್ದು, ಆಗ ಅವರು ಒಂದು ಒಂದು ಮಾತು ಹೇಳಿದ್ರು, ನೀವು ಭಾಳಷ್ಟು ಕಷ್ಟಪಟ್ಟಿದ್ದೀರಾ, ನೊಂದಿದ್ದೀರಾ, ಈ ಈಗಲೂ ಅದ್ರ ಫೈಟ್ ಮಾಡ್ತಾ ಹೋಗ್ತಿದ್ರೆ ನೀವೇನು ಯಾಕೆ ಇಷ್ಟು ಕಷ್ಟಪಡ್ತೀರಾ ಅನ್ನೋ ಮಾತನ್ನು ಕೂಡ ಕೇಳಿದ್ದಾರೆ. ಮತ್ತು ಅದರಲ್ಲಿ ಬೇರೆ ಯಾವ ವಿಷಯ ಇದೆ ಅಂತೇಳಿ ನನಗೆ ಈಗಲೂ ನೆನಪಾಗ್ತಾ ಇಲ್ಲ. ಆದರೆ ನೂರೈವತ್ತು ಕೋಟಿ ನನಗೆ ಕೊಡ್ತಾರೆ ಕೊಡ್ತೇನೆ ಅಂತ ಹೇಳಿದ್ದು ಖಂಡಿತ ಇಲ್ಲ, ಹೇಳಿಲ್ಲ, ನಂಗೆ ಗೊತ್ತು ಕೂಡ ಇಲ್ಲ.
ಓಕೆ, ನೀವು ಕೆಲವು ಇಂಟರ್ವ್ಯೂಗಳಲ್ಲಿ ಅದನ್ನು ಹಿಂದೆ ಹೇಳಿದ್ರಿ, ಅಂದರೆ ಈ ಥರ ಕೊಟ್ ಮಾಡೋಕ್ಕೆ ಬಂದಿದ್ದರು, ಕೊಟ್ಟಿದ್ದರು, ಆಫರ್ ಕೊಟ್ಟಿದ್ದರು ಅಂತ ಹೇಳಿ, ಅದೇನಾದ್ರು ನೆನಪುಂಟಾ ಅಂತ?
ಅಲ್ಲ, ಪ್ರಾಯಶಃ ಪ್ರಾಯಶಃ ಅದನ್ನು ತಡೆಯೊಡ್ಡಲಿಕ್ಕೆ ಪ್ರಯತ್ನ ಪಟ್ಟಿರ್ಬೋದು ಅವರು. ಯಾಕೆಂದರೆ ಅವರ ಮೇಲೆ Congress ಕಡೆ ಕೂಡ ಒಪ್ಪ ಒಪ್ಪ ಒತ್ತಡ ಇರ್ಬೋದು. ಅದಕ್ಕೋಸ್ಕರ ಅವರ ಮುಖಾಂತರ ನನ್ನನ್ನು ಸರಿಪಡಿಸಲಿಕ್ಕೆ ಪ್ರಯತ್ನ ಪಟ್ಟಿರ್ಬೋದು, ಅದು ಇದ್ದರೂ ಇರ್ಬೋದು. ಅದು ಅದಕ್ಕೆ ತಕ್ಕ ಆನ್ಸರನ್ನು ನಾನು ಕೊಟ್ಟಿದ್ದೇನೆ, ಉತ್ತರವನ್ನು ಕೊಟ್ಟಿದ್ದೇನೆ. ಆದರೆ ನನಗೆ ನೂರೈವತ್ತು ಕೋಟಿ ವಿಷಯ ನನಗೆ ಗೊತ್ತಿಲ್ಲ ಹಾಗೆ.
ಸೊ ಇದು ಇದಿಷ್ಟು Anwar Manippady ಅವರು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ರಾಜೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, ಟಿವಿ ನೈನ್, ಮಂಗಳೂರು.